ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ಗ್ರಾಮಪಂಚಾಯಿತಿ ಕಾರ್ಯಾಲಯದಲ್ಲಿ 155ನೇ ಮಹಾತ್ಮ ಗಾಂಧಿ ಜಯಂತಿ ಆಚರಿಸಿದರು. ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಎಚ್.ವಿ. ನಾರಾಯಣಸ್ವಾಮಿರವರು ಗಾಂಧೀಜಿರವರ ಜೀವನ ಶೈಲಿ, ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ ಎಂದು ನುಡಿದರು. ಪಿಡಿಒ ವೆಂಕಟಾಚಲಪತಿರವರು ಮಾತನಾಡಿ, ಗಾಂಧೀಜಿಯವರು ಸತ್ಯವನ್ನು ನುಡಿಯುತ್ತಿದ್ದರು. ಅಹಿಂಸಾ ಮಾರ್ಗದಲ್ಲಿ ಸತ್ಯಕ್ಕಾಗಿ ಹೋರಾಟ ಎಂದು ಗಾಂಧೀಜಿ ಕಲಿಸಿದ ಪಾಠ, ಸತ್ಯ ಸಂಶೋಧನೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೌಸರ್, ಉಪಾಧ್ಯಕ್ಷರಾದ ಪೇಂಟರ್ ರಾಮು, ಮುಖಂಡರಾದ ಜಾಲಾರಿ ಸುರೇಂದ್ರ, ಮೆಕ್ಯಾನಿಕ್ ನಯಾ, ಸುಬ್ಬಿರೆಡ್ಡಿ, ಅಪ್ಪಿ, ಸಾಬು, ಇತರೆ ಮುಖಂಡರು, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಪಂಚಾಯಿತಿ ಆವರಣದಲ್ಲಿ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯಿತಿ ರವರು, ಸಾರ್ವಜನಿಕರು ಹಾಗೂ ಸಿಬ್ಬಂದಿ ಎಲ್ಲ ವರ್ಗದವರು ಇವತ್ತೇನು ಗಾಂಧಿ ಜಯಂತಿ ಏನು ಅವರು ಈ ಹೋರಾಟಗಳಿಗೆ ಪೂರ್ತಿ ಸ್ಫೂರ್ತಿ ಕೊಟ್ಟವರೇ ಅವರು. ಎಲ್ಲರನ್ನೂ ಜೊತೆಗೆ ಹಾಕ್ಕೊಂಡು ಹೋರಾಟಗಳು ನಡೆಸಿ ಬ್ರಿಟಿಷರನ್ನ ಇಲ್ಲಿಂದ ತೊಲಗಿಸಬೇಕು ಅಂದರೆ ಮುಖ್ಯ ಕಾರಣಕರ್ತರು ಅವರು. ವ್ಯಕ್ತಿತ್ವ ಎಂಥದ್ದು ಅಂದರೆ ಸಿಂಪಲ್ ವ್ಯಕ್ತಿತ್ವ. ಅವರೇ ನೇಯ್ಗೆ ಮಾಡಿ ಒಂದು ಲುಂಗಿ, ಒಂದು ಟವಲ್ ಎಲ್ಲ ಫೋಟೋಗಳೆಲ್ಲ ನಾವೆಲ್ಲ ನೋಡಿರ್ತೀವಿ. ಅದು ಆಚರಣೆ, ಅವರ ಆಚರಣೆಯಲ್ಲೇ ಇದ್ದರು, ಆ ಥರನೇ ಇದ್ದರು. ತುಂಬ ಸರಳ ವ್ಯಕ್ತಿ, ಸ್ವಜನ ಪಕ್ಷಪಾತ ಇಲ್ಲದಿರೋರು. ಸರ್ಕಾರದಿಂದ ಇವತ್ತು ಗ್ರಾಮ ಪಂಚಾಯಿತಿಗಳು ಗ್ರಾಮ ಸ್ವರಾಜ್ ಆಗಬೇಕು, ಒಂದು ಗ್ರಾಮ ಅಭಿವೃದ್ಧಿ ಆಗಬೇಕು ಅಂತ ಅವ್ರ ಕನಸು. ಅವ್ರ ಕನಸಿಂದಾನೇ ಇವತ್ತು ಗ್ರಾಮಗಳ ಅಭಿವೃದ್ಧಿಗೆ ಬಹುಪಾಲು ನಿರೀಕ್ಷಿತ. ಅಂಥವ್ರನ್ನ ಇಷ್ಟೊಂದು ಇನ್ನು ಸನ್ಮಾನ.
ಶುಭಾಶಯಗಳು. ಇದನ್ನು ಭಾರತ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಳ ಪ್ರಮುಖವಾದಂತಹ ಜವಾಬ್ದಾರಿಯನ್ನು ಹೊತ್ತುಕೊಂಡು ಬ್ರಿಟಿಷರ ಜೊತೆಗೆ ಭಾರತೀಯರನ್ನು ವಿರುದ್ಧ ಹೋರಾಡೋದಕ್ಕೆ ಭಾರತೀಯರನ್ನು ಸಂಘಟಿಸಿ ಅಸಹಕಾರ ಚಳವಳಿಗಳ ಮೂಲಕ, ಅಹಿಂಸಾತ್ಮಕ ಚಳವಳಿಗಳ ಮೂಲಕ ಮಂದಗಾಮಿಗಳ ನೇತೃತ್ವವನ್ನು ವಹಿಸಿ ತನ್ನ ಜೀವಿತಾವಧಿಯಲ್ಲಿ ಬಹುಪಾಲನ್ನು ಚಳವಳಿಗಾಗಿ ಮುಡುಪಾಗಿಟ್ಟಂಥ ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಭಾರತದ ಒಟ್ಟು ಚರಿತ್ರೆಯೊಳಗಡೆ ಬಹುಪಾಲನ್ನು ಅವರೇ ನಿರ್ವಹಿಸ್ತಾರೆ. ಅವರಿಗೆ ಇದನ್ನ ಅವರ ಆದರ್ಶಗಳೇನಿದ್ದಾವೆ, ಸತ್ಯ, ಅಹಿಂಸೆ, ಪರಧರ್ಮ ಸಹಿಷ್ಣುತೆ, ಸರ್ವರು ಸಮಾನರು, ನೀತಿಯನ್ನು ಬಿಟ್ಟು ಗಳಿಸಬಾರ್ದು, ನೀತಿ ಒಳಗಡೆ ನಮ್ಮ ವ್ಯಾಪಾರ ಇರಬೇಕು, ವ್ಯಾಪಾರದಲ್ಲೂ ಅತಿ ಹೆಚ್ಚಿನ ಲಾಭವನ್ನು ಮಾಡಬಾರ್ದು ಅಂತಕ್ಕಂಥ ಭಾಳ ದೊಡ್ಡದಾದಂಥ ಆಲೋಚನೆಗಳಿತ್ತು. ಮಾನವರಿಗೆ ಪೂರಕವಾದಂಥ ವಿಜ್ಞಾನವನ್ನು ಬೆಳೆಸಬೇಕು, ದೃಢ